ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಭಾನುವಾರ ಹಾಗೆ ಸೋಮವಾರದ ಲಾಗ್ ಆಗಿರುತ್ತೆ. ಈ ಭಾನುವಾರ ಬೆಳಗ್ಗೆ ಒಂದು ಸ್ವಲ್ಪ ಲೇಟಾಗಿಯೇ ಎದ್ದೆ. ಏಕೆಂದರೆ ಶನಿವಾರ ಊರಿಂದ ಬಂದಿದ್ದಲ್ವ, ಶನಿವಾರ ಬರೋಷ್ಟರಲ್ಲಿ ಟೈಮು 3ರಿಂದ 4 ಗಂಟೆ ಆಗಿತ್ತು. ಇನ್ನೊಂದು ಸ್ವಲ್ಪ ಟಯರ್ಡ್ ಬೇರೆ ಆಗಿತ್ತು ಅಂತ ಭಾನುವಾರ ಒಂದು ಸ್ವಲ್ಪ ಲೇಟಾಗಿಯೇ ಎದ್ದುಬಿಟ್ಟಿದ್ದೆ. ಹೆಂಗಾಗ್ಬಿಟ್ಟಿರುತ್ತೆ ಅಂದರೆ, ನಾವು ಊರಿಂದ ಟ್ರೈನಲ್ಲಿ ಅಥವಾ ಬಸ್ಸಲ್ಲಿ ಬಂದುಬಿಟ್ರೆ ಒಂದಿನ ಪೂರ್ತಿಯಾಗಿ ನಾವು ಇನ್ನೂ ಟ್ರೈನಲ್ಲೇ ಇದ್ದೀವೋ ಏನು ಬಸ್ಸಲ್ಲೇ ಇದ್ದೀವೋ ಅನ್ನೋ ಥರ ಫೀಲ್ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನನಗೂ ಸಹ ಅದೇ ಥರ ಆಗ್ತಾಯಿತ್ತು. ಹೇಗಿದ್ದರೂ ಭಾನುವಾರ ಇದೆ ಅಲ್ವಾ, ಒಂದು ಸ್ವಲ್ಪ ಲೇಟಾಗಿಯೇ ಎದ್ದರೆ ಆಯಿತು ಅಂತೇಳಿ ಲೇಟಾಗಿಯೇ ಎದ್ದಿದ್ದೆ. ಹಾಗೆ ಇವತ್ತು ನನ್ನ ಹಸ್ಬೆಂಡ್ಗೆ ಅವ್ರಿಗೆ ಕೆಲಸ ಇತ್ತು ಅಂತ ಅವರು ಸಹ ಇಲ್ಲಿ ಕೆಲಸಕ್ಕೆ ಹೋಗಿದ್ದರು. ನನ್ನ ಹಸ್ಬೆಂಡೆಲ್ಲ ಹೋದಾದ ನಂತರ ನಾನು ಸ್ವಲ್ಪ ಊರಿಂದ ತೊಗೊಂಬಂದಿರುವಂತಹ ಬ್ಯಾಗ್ನೆಲ್ಲ ತೆಗಿಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಇಲ್ಲಿ ಫಸ್ಟು ಅಡುಗೆನ ಮಾಡ್ಕೊಂಬಿಟ್ರೆ ಆಯಿತು ಅಂತ ಅಡುಗೆ ಮನೆಗೆ ಬಂದುಬಿಟ್ಟು ಅಡುಗೆಗೆ ಪ್ರಿಪೇರ್ ಮಾಡ್ಕೊತ ಇದ್ದೆ. ಊರಿಂದ ಸೊಪ್ಪನ್ನ ತೊಗೊಂಡ್ಬಂದಿದ್ದೆ, ಅದನ್ನ ಬಿಡಿಸಿ ನೀರಿಗೆ ಹಾಕಿಟ್ಕೊಂಡಿದ್ದೆ. ಇಲ್ಲಿ ಫಸ್ಟ್ ಸೊಪ್ಪೆಲ್ಲ ನೀಟಾಗಿ ಕಟ್ ಮಾಡಿ ಕುಕ್ಕರ್ಗೆ ಹಾಕ್ಕೊಂಡ್ಬಿಟ್ರೆ ನಾನು ಮಿಕ್ಕೊಂಡಿರುವಂತಹ ಕೆಲಸಗಳೆಲ್ಲ ಮಾಡ್ಬೋದು ಅಂತೇಳ್ಬಿಟ್ಟು ಮೊದಲಿಗೆ ಸೊಪ್ಪೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಕುಕ್ಕರ್ಗೆ ಬೇಳೆ ಹಾಗೆ ಟೊಮೆಟೊನೆಲ್ಲ ಕಟ್ ಮಾಡಿ ಕೂಗಕ್ಕೆ ಇಟ್ಕೊಂಡ್ಬಿಟ್ಟು, ಇನ್ನು ಇಲ್ಲಿ ನಾನೇನು ಊರಿಂದ ತೊಗೊಂಬಂದಿದ್ದೆ ನೋಡಿ ಬ್ಯಾಗ್ನ, ಅದನ್ನು ಬಿಡಿಸ್ಕೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಮೊದಲಿಗೆ ಕುಕ್ಕರ್ಗೆ ಹಾಕ್ಕೊತಿದ್ದೀನಿ. ಇನ್ನು ಕುಕ್ಕರ್ಗೆಲ್ಲ ಹಾಕ್ಕೊಂಡು ಸಿಲ್ಲಿಂಗ್ ಏನಿತ್ತಲ್ವ ಅದು ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಸಹ ನೀಟ್ ಮಾಡ್ಕೊಂಬಿಟ್ಟೆ. ಯಾಕಂದರೆ ಅವಾಗಿಂದ ಅವಾಗಲೇ ಈ ಥರ ನೀಟಾಗಿ ಮಾಡ್ಕೊಂಬಿಟ್ರೆ ನನಗೂ ಸಹ ಅಡುಗೆ ಮಾಡಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಅದೆಲ್ಲ ಆದ ನಂತರ ಹಾಲಿಗೆ ಬಂದುಬಿಟ್ಟು ಊರಿಂದ ತೊಗೊಂಬಂದಿರುವಂತಹ ಬ್ಯಾಗ್ಗಳೆಲ್ಲ ಹಾಗಾಗಿಯೇ ಇಟ್ಕೊಂಡ್ಬಿಟ್ಟಿದ್ದೆ. ನೋಡೋದಕ್ಕೆಲ್ಲ ಮೆಸ್ಸಿ ಮೆಸ್ಸಿ ಥರ ಕಾಣ್ತಾ ಇತ್ತು. ಮೊದಲಿಗೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಇಲ್ಲಿ ಫಸ್ಟಿಗೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕೂತ್ಕೊಂಡಿದ್ದೀನಿ. ಇನ್ನು ಊರಿಂದ ಸುಮಾರಾಗಿ ಒಂದು 5ರಿಂದ 6 ಬ್ಯಾಗನ್ನು ತೊಗೊಂಡು ಬಂದಿದ್ದೆ. ನಾನು ಇಲ್ಲಿಂದ ತೊಗೊಂಡೋಗಿರೋದು ಒಂದೇ ಒಂದು ಬ್ಯಾಗು, ಊರಿಂದ ತೊಗೊಂಬಂದಿರೋದು ಮಾತ್ರ ಒಂದು 5ರಿಂದ 6 ಬ್ಯಾಗ್ ತೊಗೊಂಡು ಬಂದಿದ್ದೆ. ಹಾಗಾಗಿ ನಾನು ಇಲ್ಲಿಂದ ಊರಿಗೆ ಹೋಗುವಾಗ ಜಾಸ್ತಿ ಏನು ಬ್ಯಾಗ್ ತೊಗೊಳಕ್ಕೆ ಹೋಗಲ್ಲ, ಯಾಕಂದರೆ ಅಲ್ಲಿಂದ ಬರುವಾಗ ಮತ್ತಷ್ಟು ಜಾಸ್ತಿ ಆಗಿಬಿಡುತ್ತೆ ನನಗೆ. ಅದರಲ್ಲದೆ ನಮ್ಮ ಅಣ್ಣನೂ ಸಹ ಬೇಗನೆ ಬಂದುಬಿಟ್ಟಿದ್ದ, ಹಾಗೆ ನನ್ನ ಹಸ್ಬೆಂಡು ಸಹ ಇನ್ನೂ ಬಂದಿರಲಿಲ್ವಲ್ಲ, ಮಕ್ಕಳನ್ನ ಕರ್ಕೊಂಡು ಅದೆಲ್ಲ ಬ್ಯಾಗ್ ತೊಗೊಂಡು ಬರಬೇಕು ಅಂದರೆ ತುಂಬಾ ಕಷ್ಟ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾನು ಇಲ್ಲಿಂದ ಹೋಗುವಾಗ ಒಂದೇ ಒಂದು ಬ್ಯಾಗ್ನ ತೊಗೊಂಡೋಗಿದ್ದು. ಇನ್ನು ತೊಗೊಂಡು ಬಂದಿರುವಂತಹ ಬ್ಯಾಗ್ನೆಲ್ಲ ಇಲ್ಲಿ ನೀಟಾಗಿ ತೆಗಿತಾ ಇದ್ದೀನಿ. ಹಾಗೆ ಜಾತ್ರೆಯಿಂದ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಅದನ್ನು ಸಹ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇನೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಇಲ್ಲಿ ಊರಿಂದ ತೊಗೊಂಬಂದಿರುವಂತಹ ಜಾತ್ರೆ ಐಟಮ್ಸ್ ಎಲ್ಲ ಏನಿತ್ತಲ್ವ ಅದನ್ನು ಮೊದಲು ತೆಗಿತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ನಮ್ಮಮ್ಮ ಸ್ನ್ಯಾಕ್ಸು ಸಹ ಮಾಡಿ ಕಳಿಸಿದ್ರು, ಅಂದರೆ ಮಂಡಕ್ಕಿ ಹಾಗೆ ಅವಲಕ್ಕಿ ಈ ಥರದ್ದೆಲ್ಲ ಕಳಿಸಿದ್ರು. ಅದನ್ನು ಸಹ ಇಲ್ಲಿ ನೀಟಾಗಿ ಬಾಕ್ಸಿಗೆ ಸ್ಟೋರ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಅದನ್ನು ಸಹ ಇಲ್ಲಿ ಬಾಕ್ಸಿಗೆ ಸ್ಟೋರ್ ಮಾಡ್ಕೊತಿದ್ದೀನಿ. ಹಾಗೆ ಪಕ್ಕದಲ್ಲಿ ನನ್ನ ಮಗನೂ ಸಹ ಕ್ಲಾಸ್ ವರ್ಕ್ಸ್ ಎಲ್ಲ ಕಂಪ್ಲೀಟ್ ಮಾಡ್ತಾಯಿದ್ದ. ಯಾಕಂದರೆ 3 ದಿನ ಅವ್ರನ್ನೂ ಸಹ ರಜೆ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟಿದ್ದೆ ನೋಡಿ ಊರಿಗೆ. ಇನ್ನು ಸೋಮವಾರದಿಂದ ಸ್ಕೂಲ್ಗೆ ಹೋಗಲಿಲ್ಲ ಅಂದರೆ ಹಾಗೆ ಕ್ಲಾಸ್ ವರ್ಕ್ಸ್ ಎಲ್ಲ ಕಂಪ್ಲೀಟ್ ಇಲ್ಲ ಅಂದರೆ ಸ್ಕೂಲಲ್ಲಿ ಬೈತಾರೆ. ಯಾಕಂದರೆ ನಾವು ಮಾಡಿರೋಂತಹ ತಪ್ಪಿಗೆ ಮಕ್ಕಳು ಸಹ ಬೈಸ್ಕೋಬಾರ್ದಲ್ವ. ಹಾಗಾಗಿ ಯಾಕಂದರೆ ನಾನು ಜಾತ್ರೆಗೆ ಹೋಗಬೇಕು ಅಂತ ಮಕ್ಕಳಿಗೆ ಸ್ಕೂಲಲ್ಲಿ ರಜಾ ಕೇಳಿಬಿಟ್ಟು ಹೋಗಿರೋದ್ರಿಂದ ಇನ್ನು ಸೋಮವಾರ ಅವರಿಗೆ ಪನಿಷ್ಮೆಂಟ್ ಬಿಡ್ತಾರೆ. ಹಾಗಾಗಿ ಅವ್ನು ಪನಿಷ್ಮೆಂಟ್ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಅವ್ನ ಫ್ರೆಂಡ್ಸಿಂದ ಕ್ಲಾಸ್ ವರ್ಕ್ನ ಇಸ್ಕೊಂಬಂದಿಲ್ಲಿ ಕಂಪ್ಲೀಟ್ ಮಾಡಿಕೊಂಡು ಕೂತ್ಕೊಂಡಿದ್ದಾನೆ. ಹಾಗೆ ನಾನು ಅವನ ಜೊತೆ ಕೂತ್ಕೊಂಡು ಬ್ಯಾಗ್ನೂ ಸಹ ಇಲ್ಲಿ ನಾನು ಪ್ಯಾಕಿಂಗ್ ಮಾಡ್ತಾಯಿದ್ದೆ. ಇನ್ನು ನಮ್ಮಮ್ಮ ಕಳಿಸಿರುವಂತಹ ಮಂಡಕ್ಕಿ ಎಲ್ಲ ನೀಟಾಗಿ ಬಾಕ್ಸಿಗೆ ಸ್ಟೋರ್ ಮಾಡ್ಕೊಂಡು ಇಟ್ಕೊತಿದ್ದೀನಿ. ಊರಿಂದ ತೊಗೊಂಬಂದಿರುವಂತಹ ಸ್ನ್ಯಾಕ್ಸು ನನಗೇನಿಲ್ಲ ಅಂದರೂ ಒಂದು 15 ದಿನ ಆಗಿಬಿಡುತ್ತೆ. ಹಾಗಾಗಿ ನಾನು 15 ದಿನದವರೆಗೂ ನನಗೆ ಸ್ನ್ಯಾಕ್ಸ್ ಮಾಡಬೇಕು ಅನ್ನೋ ಯೋಚನೆಯೇ ಇಲ್ಲ ಮನೆಯಲ್ಲಿ. ಇನ್ನು ಹಾಗೆ ಅಮ್ಮ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಹಾಗೆ ಅಗಸೆ ಚಟ್ನಿ ಇದೆಲ್ಲ ಕಲಿಸಿದ್ರು, ಅದನ್ನು ಸಹ ಇಲ್ಲಿ ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಇವಾಗ ಏನು ಅಚ್ಕರದ ಪುಡಿ ತೋರಿಸ್ತಾ ಇದ್ದೀನಿ ಅಲ್ವಾ, ಅದನ್ನು ನಮ್ಮಮ್ಮ ಮನೆಯಲ್ಲೇ ಮಾಡಿಸಿರೋದು. ಹಾಗಾಗಿ ಒಂದು 2 kg ಆಗೋಷ್ಟೇ ನನಗೆ ಕೊಟ್ಟು ಕಳಿಸಿದ್ರು. ಅದನ್ನು ಸಹ ಇಲ್ಲಿ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೋಬೇಕಾಗಿತ್ತು. ಮನೆಯಲ್ಲಿ ಬಾಕ್ಸ್ ಇರಲಿಲ್ಲ, ಇನ್ನು ಅಂಗಡಿಗೆ ಹೋಗಿ ತೊಗೊಂಡು ಬರಬೇಕು. ಅಲ್ಲಿವರೆಗೂ ಕವರಲ್ಲೇ ಇಟ್ಕೊಂಡ್ರಾಯ್ತು ಅಂತ ಹಾಗೆ ಕವರಲ್ಲೇ ಇಟ್ಕೊಂಡಿದ್ದೀನಿ. ಇನ್ನು ನೀವು ಇಲ್ಲೇನು ನೋಡ್ತಾ ಇದ್ರಲ್ಲ ಸ್ಟೀಲ್ ಸಾಮಾನ್ಸು, ಅದು ನನಗೂ ಸಹ ಅಡುಗೆ ಮನೆಗೆ ಒಂದು ಸ್ವಲ್ಪ ಬೇಕಾಗಿತ್ತು. ಯಾಕಂದರೆ ನನ್ನ ಹತ್ರ ಈ ಥರದ್ದು ಯಾವುದೂ ಇರಲಿಲ್ಲ. ಹಾಗಾಗಿ ನನ್ನ ಹತ್ರ ಏನಿಲ್ಲ ನೋಡಿ, ಅದನ್ನು ನೋಡಿಬಿಟ್ಟು ಇಲ್ಲಿ ತೊಗೊಂಡು ಬಂದಿದ್ದೀನಿ. ಇದು 100 ರೂಪಾಯಿಗೆ 3, 100 ರೂಪಾಯಿಗೆ 4 ಈ ಥರ ಇತ್ತು. ಹಾಗಾಗಿ ಕಡಿಮೆ ಬೆಲೆಯಲ್ಲಿ ಸಿಕ್ತಲ್ವಾ ಅಂತ ಹೇಳ್ಬಿಟ್ಟು ನಾನು ಸಹ ತೊಗೊಂಡು ಬಂದಿದ್ದೀನಿ. ಅದಲ್ಲದೆ ಮಕ್ಕಳಿಗೆ ಚಿಕ್ಕ ಚಿಕ್ಕದು ಬಾಕ್ಸ್ ಇರಲಿಲ್ಲ. ಸ್ಕೂಲಿಗೆ ಸ್ನ್ಯಾಕ್ಸಿಗೆ ಹಾಕಿ ಏನಾದರೂ ಕಳ್ಸೋಣ ಅಂದರೆ ಯಾವಾಗಲೂ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಕಳಿಸ್ತಿದ್ದೆ. ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕೋದಷ್ಟಾಗಿ ಹೆಲ್ತಿಗೆ ಒಳ್ಳೇದಲ್ವಲ್ಲ, ಹಾಗಾಗಿ ಕಡಿಮೆ ರೇಟಲ್ಲೇ ಸಿಕ್ತು ಅಂತ ಮಕ್ಕಳಿಗೂ ಸಹ ಇಲ್ಲಿ 2 ಬಾಕ್ಸ್ ತೊಗೊಂಡಿದ್ದೀನಿ. ಹಾಗೆ ನೀವಾಗ ಏನು ನೋಡ್ತಿದ್ದೀರಲ್ವ, ಇದು ಪಿಂಗಾಣಿ ಬೌಲ್ಸ್ಗಳು. ನನಗೆ ಮಿಕ್ಸಿಂಗ್ ಬೌಲೇ ಇರಲಿಲ್ಲ. ನಾನೇನಾದರೂ ವೀಡಿಯೋ ಶೂಟ್ ಮಾಡ್ಕೋಬೇಕಾದ್ರೆ ಯಾವಾಗಲೂ ಸ್ಟೀಲ್ ಬಾಕ್ಸಲ್ಲಿನೇ ಈ ಥರ ಮಿಕ್ಸ್ ಮಾಡ್ಕೊತ ಇದ್ದೆ. ಹಾಗಾಗಿ ಈ ಥರದ್ದು ಹುಡುಕ್ತಾನೆ ಇದ್ದೆ. ಡಿ ಮಾರ್ಟಲ್ಲೆಲ್ಲ ಹೋದಾಗ ಈ ಥರ ಬೌಲ್ಗಳೇ ಇರೋದಿಲ್ಲ. ಹಾಗಾಗಿ ಹೇಗಿದ್ರು ಜಾತ್ರೆಯಲ್ಲಿ ಇತ್ತಲ್ವ ಅಂಥೇಳಿ ತೊಗೊಂಡಿದ್ದಾಯಿತು. ನಮ್ಮನೆ ಹತ್ರ ಇರುವಂತಹ ಡಿ ಮಾಲ್ಟು ತುಂಬಾ ಚಿಕ್ಕದು, ಜಾಸ್ತಿ ಈ ಥರದ ಪಿಂಗಾಣಿ ಐಟಮ್ಸ್ ಏನು ಇಟ್ಟಿರೋದೇ ಇಲ್ಲ. ಈ ನಾನ್ ಸ್ಟಿಕ್ಕು ಹಾಗೆ ಸ್ಟೀಲ್ ಐಟಮ್ಸೇ ಜಾಸ್ತಿ ಇಟ್ಟಿರ್ತಾರೆ. ತುಂಬ ಸರಿ ಹೋದಾಗ ನಾನು ಸಹ ನೋಡ್ಕೊಂಡು ಬಂದಿದ್ದೆ, ಸಿಕ್ಕಿರಲಿಲ್ಲ. ಇನ್ನು ಜಾತ್ರೆಯಲ್ಲೇ ಸಿಕ್ತಲ್ವ ಅಂತೇಳಿ ಜಾತ್ರೆಯಲ್ಲೇ ತೊಗೊಂಡು ಬಂದಿದ್ದಾಯಿತು. ಇನ್ನು ಅದ್ರ ಜೊತೆಗೆ ಪುಟಾಣಿದೊಂದು ಬೌಲು ಸಹ ತುಂಬ ಚೆನ್ನಾಗಿತ್ತು, ಸರ್ವಿಂಗ್ ಬೌಲು, ಅದನ್ನು ಸಹ ತೊಗೊಂಡು ಬಂದೆ. ಇನ್ನು ಅದಾದ ನಂತರ ನೆಕ್ಲೆಸ್ಗಳು ಹಾಗೆ ಸರಗಳು, ಇಯರಿಂಗ್ಸು ಅದೆಲ್ಲ ತೊಗೊಂಡು ಬಂದಿದ್ದೀನಿ. ಏನೇನು ತೊಗೊಂಡು ಬಂದಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ. ಹಾಗೆ ಮನೇಲಿ ಏನಾದರೂ ಹೆಣ್ಮಕ್ಳಿದ್ದರೆ ಮಾತ್ರ ಈ ಥರದ್ದೆಲ್ಲ ಇರಲೇಬೇಕು. ಯಾಕಂದರೆ ನನಗೂ ಸಹ ನನ್ನ ಮಗಳಿದ್ದಾಳಲ್ವ, ನಾನೇನೇ ಪ್ರತಿಯೊಂದು ಐಟಮ್ಸು ತೊಗೊಳ್ಳಿ, ನೀನು ಮಾತ್ರ ತೊಗೊಂಡಿದ್ದೀಯ, ನನಗೆ ಮಾತ್ರ ಕೊಡ್ಸಲ್ಲ ಅಂತಲೇ ಹೇಳ್ತಾ ಇರ್ತಾಳೆ. ಹಾಗೆ ನನಗೆ ಅಂತ ತೊಗೊಂಡಿರೋದೆಲ್ಲ ಅವಳು ಯೂಸ್ ಮಾಡ್ತಾ ಇರ್ತಾಳೆ. ಹಾಗೆ ಇವಾಗಿನ ಮಕ್ಕಳು ಹೇಗೆ ಅಂದರೆ ಡ್ರೆಸ್ ಮ್ಯಾಚಿಂಗ್ ಇಯರಿಂಗ್ಸೇ ಇರಬೇಕು, ಡ್ರೆಸ್ ಮ್ಯಾಚಿಂಗು ಸರನೇ ಇರಬೇಕು, ಡ್ರೆಸ್ ಮ್ಯಾಚಿಂಗ್ ಬಳೆನೇ ಇರಬೇಕು, ಆ ಥರ ಆಗಿಬಿಟ್ಟಿದೆ ಇವಾಗಿನ ಕಾಲದಲ್ಲಿ. ನಾವೆಲ್ಲ ಚಿಕ್ಕವರಿರುವಾಗ ನಮ್ಮಮ್ಮ ಯಾವ ಥರ ಬಳೆ ಕೊಡಿಸ್ತಿದ್ರು ಅದನ್ನೇ ಹಾಕ್ಕೊಂಡು ನಾವು ಸ್ಕೂಲ್ಗೆಲ್ಲ ಹೋಗ್ತಿದ್ವಿ. ಇವಾಗ ಆ ಥರ ಅಲ್ವೇ ಅಲ್ಲ. ಬರ್ಡೇ ಬಂದರೆ ಮಾತ್ರ ಅವಳ ಡ್ರೆಸ್ ಮ್ಯಾಚಿಂಗು, ಸ್ಲಿಪ್ಪರ್ಸ್ ಸಹ ಡ್ರೆಸ್ ಮ್ಯಾಚಿಂಗೇ ಮಾಡ್ಕೊಂಡು ಹೋಗ್ತಾರೆ ಇವಾಗಿನ ಮಕ್ಕಳು. ಹಾಗಾಗಿ ನನಗೂ ಇಲ್ಲಿ ನನಗೆ ಯೂಸ್ ಆಗೋ ಥರ ಹಾಗೆ ಅವಳಿಗೆ ಯೂಸ್ ಆಗೋ ಥರ ಸರಗಳು, ಬಳೆಗಳು ಈ ಥರದ್ದೆಲ್ಲ ತೊಗೊಂಡು ಬಂದಿದ್ದಾಯಿತು. ಹಾಗೆ ನಾನು ಈ ಥರ ಸರನ ಮೀಶೋದಲ್ಲಿ ನೋಡಿದ್ದೆ.
250 ಏನೋ ಇತ್ತು. ಇಲ್ಲಿ ಜಾತ್ರೆಯಲ್ಲಿ 100 ರುಪಿ ಅಂತ ಏನೋ ಇತ್ತು. ಹಾಗಾಗಿ 100 ರುಪಿ ಕೊಟ್ಟು ಒಂದು 3 ಸರನ ತೊಗೊಂಡು ಬಂದಿದ್ದಾಯಿತು. ಇನ್ನು ಅದ್ರ ಜೊತೆಗೆ ಒಂದೆರಡು ಜೊತೆ ಬಳೆ, ಹಾಗೆ ನನಗೆ ಇಯರಿಂಗ್ಸು, ಹಾಗೆ ನನ್ನ ಮಗಳಿಗೆ ಹೇರ್ ಪಿನ್ಸ್ ಎಲ್ಲ ತೊಗೊಂಡು ಬಂದಿದ್ದಾಯಿತು. ಈ ಥರ ಹೇರ್ ಪಿನ್ಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇದ್ದೆ, ತುಂಬಾ ರೇಟ್ ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಜಾತ್ರೆಯಲ್ಲಿ ಒಂದ್ಸರಿ ಕೇಳೋಣ ಅಂತ ಹೇಳ್ಬಿಟ್ಟು ಕೇಳಿದ್ರೆ ಕಡಿಮೆನೇ ಹೇಳಿದರು. ಇನ್ನು ನಮಗೆ ಕಡಿಮೆಯಲ್ಲಿ ಸಿಗುತ್ತೆ, ಅಲ್ಲಿ ತೊಗೊಂಡ್ರೆ ತುಂಬಾ ಒಳ್ಳೇದಲ್ವ ಅಂತ ಹೇಳ್ಬಿಟ್ಟು ಕಡಿಮೆ ಜಾತ್ರೆಯಲ್ಲೇ ಇತ್ತಲ್ವ ಅಂತೇಳಿ ಅದನ್ನು ಸಹ ತೊಗೊಂಡು ಬಂದೆ. ಇದೆಲ್ಲ ಮಾಡೋಷ್ಟರಲ್ಲಿ ಟೈಮು ಸಹ ಜಾಸ್ತಿನೇ ಆಗಿಬಿಟ್ಟಿತ್ತು. ಹಾಗೆ ಒಂದು ಸ್ವಲ್ಪ ರೂಮ್ನು ಸಹ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಯಾಕಂದರೆ 3 ದಿನಗಳೆಲ್ಲ ಊರಿಗೆ ಹೋಗ್ಬಿಟ್ಟಿದ್ದೆ ನೋಡಿ, ಸ್ವಲ್ಪ ರೂಮೆಲ್ಲ ಗಲೀಜಾಗಿಬಿಟ್ಟಿತ್ತು, ಹಾಗೆ ಡಸ್ಟೆಲ್ಲ ಇತ್ತು ಅಂತ ರೂಮನ್ನು ಸಹ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಟೈಮು 12:30 ಆಗಿತ್ತು. ಇನ್ನು ಕುಕ್ಕರ್ಗೆ ಬೇಳೆನೆಲ್ಲ ಹಾಕಿದ್ದೆ ನೋಡಿ, ಅದು ಸಹ ನೀಟಾಗಿ ಬೆಂದ್ಕೊಂಡು ವಿಜಲು ಸಹ ಬಿಟ್ಟು ತಣ್ಣಗಾಗಿತ್ತು. ಇನ್ನು ಮೊದಲಿಗೆ ಸಾಂಬಾರನ್ನ ಮಾಡ್ಕೊಂಡ್ಬಿಟ್ರೆ ಅದಾದ ನಂತರ ಮಿಕ್ಕೊಂಡಿರೋ ಅಡುಗೆನೂ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಮೊದಲಿಗೆ ಇಲ್ಲಿ ಸಾಂಬಾರಿಗೆ ಒಗ್ಗರಣೆನೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಗೊತ್ತೇ ಇದೆ ನಮ್ಮನೇಲಿ ಸೊಪ್ಪು ಸಾರು ಅಂದರೆ ಎಷ್ಟು ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಇವತ್ತು ಸೊಪ್ಪು ಸಾರು ಮಾಡಿದರೆ ಇವತ್ತಿಗೂ ಹಾಗೆ ನಾಳೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಸೊಪ್ಪು ಸಾರನ್ನ ಸಹ ರೆಡಿ ಮಾಡಿಕೊಂಡೆ. ಇನ್ನು ಅದಾದ ನಂತರ ಊರಿಂದ ಸ್ವಲ್ಪ ಖಡಕ್ ರೊಟ್ಟಿ ತೊಗೊಂಡು ಬಂದಿದ್ದೆ. ಖಡಕ್ ರೊಟ್ಟಿಗೆ ಈ ಮೊಳಕೆ ಕಟ್ಟಿರೋ ಪಲ್ಯ, ಕಾಳು ಪಲ್ಯ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೊಳಕೆ ಕಟ್ಟಿರೋ ಕಾಳು ಪಲ್ಯನೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ಇವೆರಡು ರೆಸಿಪಿನ ಶೇರ್ ಮಾಡಿರೋದ್ರಿಂದ ಇವತ್ತು ಯಾವುದೇ ರೆಸಿಪಿನ ಶೇರ್ ಮಾಡ್ಕೊಳ್ಳೋಕ್ಕೇನು ಹೋಗಲಿಲ್ಲ. ಇನ್ನು ಅದಾದ ನಂತರ ಪಲ್ಯಕ್ಕೂ ಸಹ ಇಲ್ಲಿ ಒಗ್ಗರಣೆ ಹಾಕಿದ್ದಾಯಿತು. ಇನ್ನು ರೈಸು ಸಹ ನಾನು ಬೆಳಗ್ಗೆನೇ ಮಾಡಿಬಿಟ್ಟಿದ್ದೆ. ಹಾಗೆ ಜೊತೆಗೆ ಒಂದು ಸ್ವಲ್ಪ ನೈಟಿಂದು ರೈಸ್ ಇತ್ತು ಅಂತೇಳ್ಬಿಟ್ಟು ಅದನ್ನು ಮೊಸರನ್ನ ಥರ ಮಾಡ್ಕೊಂಡಿದ್ದೆ. ನನ್ನ ಮಗಳಿಗೆ ಮೊಸರನ್ನ ಅಂದರೆ ತುಂಬಾ ಇಷ್ಟ, ಅಂದರೆ ಮೊಸರು ಬುತ್ತಿ ಅಂತ ಹೇಳ್ತೀವಿ ನೋಡಿ, ಅದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅದನ್ನು ಸಹ ರೆಡಿ ಮಾಡಿ ಇದೆಲ್ಲ ಅಡುಗೆ ಆಗೋಷ್ಟರಲ್ಲಿ ಟೈಮು ಕರೆಕ್ಟಾಗಿ 1:30 ಆಗಿತ್ತು. ಇನ್ನು 1:30 ಆಗಿತ್ತಲ್ವ ಅಂತೇಳ್ಬಿಟ್ಟು ನಾನು ನನ್ನ ಮಕ್ಕಳ ಜೊತೆಗೆ ಊಟ ಮಾಡ್ಕೊತ ಇದ್ದೀವಿ. ಇವತ್ತಿನ ಮಧ್ಯಾಹ್ನದ ಊಟ ಸಿಂಪಲ್ ಆಗಿದ್ರು ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಸಹ ಇತ್ತು. ಏನೇನು ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಊರಿಂದ ತೊಗೊಂಬಂದಿರುವಂತಹ ಖಡಕ್ ರೊಟ್ಟಿ, ಹಾಗೆ ಮೊಸರು ಬುತ್ತಿ, ಕಾಳು ಪಲ್ಯ, ಚಟ್ನಿ, ಈ ಥರ ಇದ್ದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ ಊಟ ಅಂದರೆ. ಇನ್ನು ಊಟ ಮಾಡಿದ ಮೇಲೆ ನನಗೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಮತ್ತೆ ಸಂಜೆಯಿಂದ ಇಲ್ಲಿ ವೀಡಿಯೋನ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಇನ್ನು ಸಂಜೆ ಟೀ ಟೈಮ್ ಆಗಿತ್ತು ಅಂತೇಳ್ಬಿಟ್ಟು ಒಂದು ಸೈಡು ಟೀಗೆ ಇಟ್ಬಿಟ್ಟು ಊರಿಂದ ತೊಗೊಂಬಂದಿರುವಂತಹ ಅವಲಕ್ಕಿನ ಸ್ನ್ಯಾಕ್ಸಿಗೆ ಹಾಕಿ ಕೊಡ್ತಾಯಿದ್ದೆ ಮಕ್ಕಳಿಗೆ. ಇನ್ನು ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿದೆ. ಇನ್ನು ಅಡುಗೆನೂ ಮಾಡೋ ಹಾಗಿರಲಿಲ್ಲ, ಯಾಕಂದರೆ ಮಧ್ಯಾಹ್ನನೇ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೆ ನೋಡಿ, ಹಾಗಾಗಿ ಅಡುಗೆನೂ ಮಾಡೋ ಹಾಗಿರಲಿಲ್ಲ. ಇನ್ನು ವೀಡಿಯೋನೂ ಸಹ ನಾನಿಲ್ಲಿ ಕಂಟಿನ್ಯೂನು ಮಾಡೋದಕ್ಕಾಗಲಿಲ್ಲ. ಇನ್ನು ಅಡುಗೆ ಕೆಲಸ ಇಲ್ಲ ಅಂದರೆ ವೀಡಿಯೋನೂ ಸಹ ಮಾಡೋದಕ್ಕಾಗಲ್ಲ ಅಲ್ವ, ಹಾಗಾಗಿ ಇನ್ನು ಇಲ್ಲಿ ಒಂದು ಸ್ವಲ್ಪ ಅವಲಕ್ಕಿ ಅದೆಲ್ಲ ಏನು ತೊಗೊಂಬಂದಿದ್ದೆ ನೋಡಿ, ಅದನ್ನು ಸಹ ಇಲ್ಲಿ ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊತ ಇದ್ದೀನಿ. ಯಾಕಂದರೆ ಬಾಕ್ಸ್ ಕ್ಲೀನ್ ಮಾಡಿರಲಿಲ್ಲ, ಕ್ಲೀನ್ ಮಾಡಿಬಿಟ್ಟು ಸ್ಟೋರ್ ಮಾಡಿದ್ರೆ ಆಯಿತು ಅಂತ ಇಲ್ಲಿ ಸ್ಟೋರ್ ಮಾಡ್ಕೊತ ಇದ್ದೀನಿ. ಇನ್ನು ಮತ್ತೆ ನಾನಿಲ್ಲಿ ಸೋಮವಾರದ ಸಂಜೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ಕೊತ ಇದ್ದೀನಿ. ಸೋಮವಾರ ಸಂಜೆ ಒಂದು ಸ್ವಲ್ಪ ಹೀರೆಕಾಯಿ ಚಟ್ನಿ ಮಾಡಬೇಕಾಗಿತ್ತು, ಹಾಗೆ ಇದನ್ನು ವೀಡಿಯೋನ ಶೂಟ್ ಮಾಡ್ಕೋಬೇಕಾಗಿತ್ತು ಇನ್ಸ್ಟಾಗ್ರಾಮಿಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಏನೇನು ಬೇಕು ನೋಡಿ ಇಂಗ್ರೀಡಿಯೆಂಟ್ಸು ಅದನ್ನೆಲ್ಲ ನೀಟಾಗಿ ಒಂದೇ ಸೈಡ್ ಇಟ್ಕೊತಾ ಇದ್ದೀನಿ. ಯಾಕಂದರೆ ಒಂದ್ಸರಿ ಮರ್ತೋಗ್ಬಿಟ್ಟಿರ್ತೀನಿ ಏನೇನು ಹಾಕಬೇಕು ಏನೇನು ಹಾಕಬಾರ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಥರ ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀಟಾಗಿ ನಮಗೂ ಸಹ ವೀಡಿಯೋ ಮಾಡುವಾಗ ಕೈಗೆ ಸಿಗೋ ಥರ ಇಟ್ಕೊಂಡಿರ್ತೀವಲ್ವ, ವೀಡಿಯೋಗೂ ಸಹ ತುಂಬಾ ಈಸಿ ಆಗುತ್ತೆ ಅಂತ ಅದನ್ನು ಸಹ ಇಲ್ಲಿ ವೀಡಿಯೋನ ಶೂಟ್ ಮಾಡ್ಕೊಂಡ್ಮೇಲೆ ಇವಾಗ ಯೂಟ್ಯೂಬ್ ಚಾನಲ್ಗೆ ನಾನು ಏನು ರೆಸಿಪಿ ಮಾಡಬೇಕು ಅಂದ್ಕೊಂಡಿದ್ದೆ ನೋಡಿ, ಅದಕ್ಕೆ ಏನೇನು ಬೇಕು ನೋಡಿ ಇಂಗ್ರೀಡಿಯೆಂಟ್ಸು ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಇವತ್ತು ಮೊಟ್ಟೆ ರೆಸಿಪಿ ಮಾಡ್ತಿರೋದ್ರಿಂದ ಮೊಟ್ಟೆನೂ ಸಹ ಬೇಯಿಸಿ ಇಟ್ಕೊಂಡಿದ್ದೆ. ಅದ್ರ ಮೇಲೆದು ಸಿಪ್ಪೆನೆಲ್ಲ ನೀಟಾಗಿ ತೆಗೆದುಬಿಟ್ಟು ಇಟ್ಕೊತಾ ಇದ್ದೀನಿ. ಇನ್ನು ಇವತ್ತು ನಾನು ಮಾಡ್ತಿರುವಂತಹ ರೆಸಿಪಿ ಮೊಟ್ಟೆ ಫ್ರೈ ಅಂತ ಸಖತ್ ಟೇಸ್ಟಿಯಾಗಿರುತ್ತೆ. ಸೈಡ್ ಡಿಶ್ ಆಗು ಸಹ ನಾವು ತಿನ್ಬೋದು, ಇಲ್ಲ ಪಲ್ಯ ಥರನೂ ನಾವು ಇದನ್ನು ತಿನ್ಬೋದು. ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ನಾವಿಲ್ಲಿ ಏನು ಮೊಟ್ಟೆನ ಬೇಯಿಸಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಈ ಥರ ಕಟ್ ಮಾಡ್ಕೊಂಡು ವೈಟ್ ಪಾರ್ಟ್ ಒಂದು ಕಡೆ ಹಾಕೋಬೇಕು, ಹಾಗೆ ಯೆಲ್ಲೋ ಪಾರ್ಟ್ನ ಒಂದು ಕಡೆ ಹಾಕೋಬೇಕಾಗತ್ತೆ. ಹಾಗೆ ನಾನಿಲ್ಲಿ ಈ ಥರ ಸ್ಲೈಸ್ ಆಗು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕು ನೀವು ಆ ಥರ ಇಲ್ಲಿ ಮೊಟ್ಟೆನ ಕಟ್ ಮಾಡಿ ಇಟ್ಕೋಬಹುದು. ಇನ್ನು ಇದೆಲ್ಲ ನೀಟಾಗಿ ಕಟ್ ಮಾಡಿ ಒಂದು ಸೈಡ್ ಇಟ್ಕೊಂಡ್ಮೇಲೆ ಒಗ್ಗರಣೆಗೆ ಪ್ರಿಪೇರ್ ಮಾಡ್ಕೊಂಬಿಡೋಣ. ಒಗ್ಗರಣೆ ಮಾಡೋಕ್ಕೆ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊತಿದ್ದೀನಿ. ಈ ಥರ ಫ್ರೈ ಐಟಮ್ ಆದರೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಎಣ್ಣೆ ಕಾದಾದ ನಂತರ ಜೀರಿಗೆ ಹಾಗೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಸಾಸಿವೆ ಚಿಟುಕುಟ್ಟಿದ ನಂತರ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಅದಾದ ನಂತರ ಒಂದೇ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಒಂದು 2ರಿಂದ 3 ನಿಮಿಷ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಹಾಗೆ ಅದ್ರ ಜೊತೆಗೆ ಇಲ್ಲಿ 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರುವಂತಹ ಹಸಿ ವಾಸನೆ ಎಲ್ಲ ಹೋದಾದ ನಂತರ ಇಲ್ಲಿ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊನ ಸಹ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಟೊಮೆಟೊ ಬೇಯೋದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಟೊಮೆಟೊ ಯಾವ ಥರ ಬೆಂದಿದೆ ಅಂತ. ಇದಕ್ಕೆ ಇವಾಗ ಸ್ಪೈಸಸ್ನ ಸೇರಿಸ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಖಾರಕ್ಕೆ ನಾನು 1.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೀವಿಲ್ಲಿ ಬೇಕಾದರೆ ಅಚ್ಚ ಖಾರದ ಪುಡಿನ ಕಡಿಮೆ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿನೂ ಸಹ ಸೇರಿಸ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿನೂ ಸೇರಿಸ್ಕೊಳಕ್ಕೆ ಹೋಗಿಲ್ಲ, ಹಾಗಾಗಿ 1.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನೇ ಸೇರಿಸ್ಕೊತಾ ಇದ್ದೀನಿ. ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ಪೈಸಸ್ಸಲ್ಲಿ ಇರುವಂತಹ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇನ್ನು ಇಲ್ಲಿ ಫ್ರೈ ಆದ ನಂತರ ನಾವೇನು ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ವಿ ನೋಡಿ ಮೊಟ್ಟೆನ, ಅದನ್ನು ಸೇರಿಸ್ಕೋಬೇಕಾಗತ್ತೆ. ಹಾಗೆ ನನಗೆ ಇಲ್ಲೊಂದು ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಮೊಟ್ಟೆದು ವೈಟ್ ಪಾರ್ಟ್ ಏನಿತ್ತಲ್ವ ಅದನ್ನು ಮಾತ್ರ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಎಲ್ಲೋ ಪಾರ್ಟ್ ಇವಾಗ ಹಾಕೊಂಡ್ಬಿಟ್ರೆ ಏನಾಗ್ಬಿಟ್ಟಿರುತ್ತೆ ಅಂದರೆ ಪೂರ್ತಿಯಾಗಿ ಒಡ್ಕೊಂಡು ಒಂಥರ ಆಗ್ಬಿಟ್ಟಿರುತ್ತೆ, ಹಿಟ್ಟಿಟ್ಟು ಥರ. ಹಾಗಾಗಿ ನಾನಿಲ್ಲಿ ಫಸ್ಟಿಗೆ ವೈಟ್ ಪಾರ್ಟ್ನ ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಎಲ್ಲೋ ಪಾರ್ಟ್ನ ಹಾಕ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು 2 ನಿಮಿಷ ಆದ ನಂತರ ಲಿಡ್ನ ಓಪನ್ ಮಾಡಿಬಿಟ್ಟು ನೋಡ್ತಾ ಇದ್ದೀನಿ ಯಾವ ಥರ ಎಣ್ಣೆ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ನೋಡಿ ಸುತ್ತಲೂ ನೀಟಾಗಿ ಎಣ್ಣೆ ಬಿಟ್ಕೊಂಬಂದಿದೆ. ಈ ಥರ ಆದರೆ ರೆಡಿ ಆಯಿತು ನೋಡಿ. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಮೊಟ್ಟೆ ಫ್ರೈ ರೆಡಿ ಆಯಿತು ಅಂತಲೇ. ಇದನ್ನು ನೀವು ಬಿಸಿ ಬಿಸಿಯಾಗಿರುವಂತಹ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ಪಲ್ಯ ಥರನೂ ಸಹ ತಿನ್ಬೋದು, ಇಲ್ಲ ಸೈಡ್ ಡಿಶ್ ಥರನೂ ಸಹ ತಿನ್ಬೋದು. ಏನಾದರೂ ರಸಮ್ ಮಾಡಿದಾಗ ಅಯ್ಯೋ ರಸಮ್ ತಿನ್ನಬೇಕಲ್ಲ ಅಂತ ಅಂದಾಗ ಈ ಥರ ನೀವು ಮೊಟ್ಟೆ ಫ್ರೈನ ಮಾಡ್ಕೊತೀನಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ಇನ್ನು ಇಲ್ಲಿ ಮೊಟ್ಟೆ ಫ್ರೈ ಎಲ್ಲ ರೆಡಿ ಆದ ನಂತರ ರಾತ್ರಿ ಊಟಕ್ಕೆ ರೊಟ್ಟಿನೂ ಸಹ ಮಾಡ್ಕೋಬೇಕಾಗಿತ್ತು, ಹಾಗಾಗಿ ಇಲ್ಲಿ ರೊಟ್ಟಿನ ಮಾಡ್ಕೊತಾ ಇದ್ದೀನಿ.
ನಿಮಗೆಲ್ಲ ಗೊತ್ತಿದೆ, ನಮ್ಮ ಮನೇಲಿ ರೊಟ್ಟಿ ಅಥವಾ ಚಪಾತಿ ಏನಾದರೂ ಇರಲೇಬೇಕು. ನೈಟ್ ಆದ್ರೂ ಅಷ್ಟೇ, ಬೆಳಿಗ್ಗೆ ಆದ್ರೂ ಅಷ್ಟೇ. ಇನ್ನು ಇಲ್ಲಿ ರೊಟ್ಟಿ ಎಲ್ಲ ಮಾಡಿಕೊಂಡು ಹಾಗೆ ಮಕ್ಕಳಿಗೆ ಒಂದು ಸೈಡು ಓದಿಸ್ತಾನೇ ಅಡುಗೆನ ಮಾಡ್ತಾಯಿದ್ದೆ. ಮನೇಲಿ ಮಕ್ಕಳಿದ್ರೆ ಒಂದು ಕಡೆ ಅವ್ರನ್ನೂ ಸಹ ನೋಡ್ಕೋಬೇಕಾಗತ್ತೆ, ಒಂದು ಕಡೆ ಈ ಥರ ಅಡುಗೆನೂ ಸಹ ನಾವು ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇನ್ನು ಇಲ್ಲಿ ಅಡುಗೆ ಎಲ್ಲ ಆದ ನಂತರ ಸೀಲಿಂಗ್ನು ಸಹ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ರೊಟ್ಟಿ ಮಾಡಿದ್ರೆ ಮಾತ್ರ ನನಗೆ ಸೀಲಿಂಗ್ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಅದೆಲ್ಲ ಆದ ನಂತರ ನಾನೇನು ಅಡುಗೆ ಎಲ್ಲ ಮಾಡೋಕ್ಕೆ ಬಳಸ್ಕೊಂಡಿರ್ತೀನಿ ನೋಡಿ ಪಾತ್ರೆನ, ಅದನ್ನು ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಒಂದೇ ಸರಿ ಊಟ ಆದಮೇಲೆ ತೊಳ್ಕೊತೀನಿ ಅಂದರೆ ಜಾಸ್ತಿನೇ ಆಗಿಬಿಡುತ್ತೆ. ಹಾಗಾಗಿ ಇನ್ನು ಇಲ್ಲಿ ಮೊಟ್ಟೆ ಫ್ರೈ ಮಾಡಿದ್ದೆ ಅಲ್ವಾ, ಅದನ್ನು ಒಂದು ಬೌಲಿಗೆ ಹಾಕ್ಬಿಟ್ಟು ಅದನ್ನು ಸಹ ಇಲ್ಲಿ ಪಾತ್ರೆನ ತೊಳೆಯೋದಕ್ಕೆ ಹಾಕಬೇಕಾಗಿತ್ತು. ಇನ್ನು ನನಗೆ ಈ ಥರ ಗ್ರೇವಿ ಹಾಗೆ ಈ ಥರ ಪಲ್ಯಗಳೇನಾದರೂ ಮಾಡಿದಾಗ ಅದರಲ್ಲಿರುವಂತಹ ಮಸಾಲ ಮಿಕ್ಕೊಂಬಿಟ್ಟಿರುತ್ತಲ್ವ, ಅದಕ್ಕೆ ರೈಸ್ನ ಹಾಕ್ಕೊಂಡು ತಿನ್ನೋದು ಅಂದರೆ ತುಂಬಾ ಇಷ್ಟ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾನು ನಮ್ಮ ಮನೆಯಲ್ಲಿ ಬದನೆಕಾಯಿ ಪಲ್ಯ ಅಥವಾ ಹೀರೆಕಾಯಿ ಪಲ್ಯ ಅದೇನಾದರೂ ಮಾಡಿದಾಗ ಈ ಥರ ರೈಸ್ನ ಕಲಿಸ್ಕೊಂಡು ತಿನ್ನೋದು ಅಂದರೆ ನನಗೆ ತುಂಬಾ ಇಷ್ಟ. ಅದೇ ಥರನೇ ಇವತ್ತು ಸಹ ಮನೆಯಲ್ಲಿ ಮಧ್ಯಾಹ್ನ ಮಾಡಿರುವಂತಹ ರೈಸ್ ಇತ್ತು, ಅದಕ್ಕೇ ಈ ಥರ ಹಾಕ್ಕೊಂಡು ತಿಂತಾಯಿದ್ದೆ. ಅದನ್ನು ನೋಡಿಬಿಟ್ಟು ನನ್ನ ಮಗನೂ ಸಹ ಬಂದುಬಿಟ್ಟು ನನಗೂ ಕೊಡು ಅಂತ ಕೇಳ್ದ. ಅವನಿಗೂ ಹಾಗೆ ನನ್ನ ಮಗಳಿಗೂ ಸಹ ಇಲ್ಲಿ ಕೊಟ್ಬಿಟ್ಟು ನಾನು ಸಹ ಇಲ್ಲಿ ಟೇಸ್ಟ್ ಮಾಡ್ತಾಯಿದ್ದೆ. ಈ ಥರ ತಿನ್ನೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಯಾರಿಗೆಲ್ಲ ಈ ಥರ ಪಾತ್ರೆಯಲ್ಲಿ ರೈಸ್ನ ಕಲ್ಸ್ಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ ಆಗುತ್ತೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಭಾನುವಾರದ ವ್ಲಾಗು ಹಾಗೆ ಸೋಮವಾರದ ವ್ಲಾಗು ಯಾವ ಥರ ಅನ್ನಿಸ್ತು ಅಂತ ನನಗೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತು ಮಾಡಿರುವಂತಹ ರೆಸಿಪಿನೂ ಸಹ ಯಾವ ಥರ ಇತ್ತು ಅಂತ ಅದನ್ನು ಸಹ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.